ಕಾರ್ಮಿಕ ಪರವಾನಗಿ ಮಾಡಿಕೊಡಲು ಲಂಚ ಪಡೆಯುತ್ತಿದ್ದ ವೇಳೆ ಲೋಕಾಯುಕ್ತ ದಾಳಿಗೆ ಸಿಕ್ಕಿದ ಕಾರ್ಮಿಕ ಅಧಿಕಾರಿಗೆ ಕೆಆರ್ಎಸ್ ಪಕ್ಷದ ವತಿಯಿಂದ ಸನ್ಮಾನ. ಹೌದು, ದಿನಾಂಕ 9/9/2025ರಂದು ಬೆಂಗಳೂರಿನ ಬಗಲಗುಂಟೆಯಲ್ಲಿರುವ ಕಾರ್ಮಿಕ ಇಲಾಖೆಯ ಕಚೇರಿಯಲ್ಲಿ 10,000 ಲಂಚ ಪಡೆಯುತ್ತಿದ್ದ ವೇಳೆ ಲೋಕಾಯುಕ್ತರ ದಾಳಿಗೆ ಒಳಗಾದ ಭ್ರಷ್ಟ ಕಾರ್ಮಿಕ ಅಧಿಕಾರಿ ಶ್ಯಾಮರಾವ್ಗೆ ನಾಗರಿಕ ಸನ್ಮಾನ ಮಾಡುವ ಮೂಲಕ ಭ್ರಷ್ಟರಿಗೆ ಅವಮಾನ ಮಾಡುವ ವಿನೂತನ ಪ್ರತಿಭಟನೆಯನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರು ಆಯೋಜಿಸಿದ್ದರು. ಭ್ರಷ್ಟ ಕಾರ್ಮಿಕ ಅಧಿಕಾರಿ ಕಚೇರಿಯಲ್ಲಿ ಇಲ್ಲವಾದುದರಿಂದ ಅವರು ಕುಳಿತುಕೊಳ್ಳುತ್ತಿದ್ದ ಕುರ್ಚಿಯ ಮೇಲೆ ಅವರ ಭಾವಚಿತ್ರ ಇಟ್ಟು ಮೈಸೂರು ಪೇಟ ಹಾಕಿ ಶಾಲು ತೊಡಿಸಿ ಹಾರ ಹಾಕುವ ಮೂಲಕ ಅವಮಾನದ ಸನ್ಮಾನವನ್ನ ಮಾಡಿದರು. ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಎಲ್ ಜೀವನ್, ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ ನರಸಿಂಹರೆಡ್ಡಿ, ಕೆಎಲ್ ದೇವರಾಜ್, ಲೋಕೇಶ್, ಬಾಲಕೃಷ್ಣ, ಶ್ರೀನಿವಾಸ್ ಮೂರ್ತಿ, ವಾಸುದೇವ್, ಕೀರ್ತಿಗೌಡ ಹಾಗೂ ಬೆಂಗಳೂರಿನ ಪದಾಧಿಕಾರಿಗಳು ಹಾಗೂ ಸೈನಿಕರು ಉಪಸ್ಥಿತರಿದ್ದರು. ಇನ್ನು ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಎಲ್ ಜೀವನ್ ಮಾತನಾಡಿ, ಅವರ ಇಲಾಖೆಯನ್ನೇ ಅವರು ಸರಿಯಾಗಿ ನೋಡ್ಕೊಳ್ತಿಲ್ಲ. ಇನ್ನು ಈ ಇಲಾಖೆ ಅಷ್ಟೇ ಅಲ್ಲದೆ ಕಾರ್ಮಿಕರ ಇಲಾಖೆ, ಕಲ್ಯಾಣ ಇಲಾಖೆ ಸೇರಿದಂತೆ ಇನ್ನು ಸುಮಾರು ಇಲಾಖೆ ಮೇಲೆ ಆಗ್ತಾ ಇರೋ ಅನ್ಯಾಯ ಅಷ್ಟೇ ಅಲ್ಲದೆ ಕೋಟ್ಯಾಂತರ ರೂಪಾಯಿ ಹಗರಣ ನಡೀತಾ ಇದೆ. ಇದನ್ನೆಲ್ಲ ಸಂತೋಷ್ ಲಾಡ್ ನೋಡ್ಬೇಕು. ಮಾಧ್ಯಮಗಳ ಮುಂದೆ ಕೂತು ಮಾತನಾಡೋದಲ್ಲ, ಮೊದಲು ನಿಮ್ಮ ಕೈ ಕೆಳಗೆ ಇರೋ ಅಧಿಕಾರಿಗಳ ಭ್ರಷ್ಟಾಚಾರವನ್ನ ಕಣ್ಣು ಬಿಟ್ಟು ನೋಡಿ. ನಿಮ್ಮ ಕೈ ಕೆಳಗೆ ಕೆಲಸ ಮಾಡೋ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಲಂಚ ಪಡೆಯೋದನ್ನ ಮೊದಲು ಗಮನಿಸಿ ಸಂತೋಷ್ ಲಾಡ್ ಅವರೇ. ಸದ್ಯ ಇವರು ಜೈಲಿನಲ್ಲಿದ್ದಾರೆ, ಇವರಿಗೆ ಬೇಲ್ ಆಗಿಲ್ಲ. ಆದ್ರೂ ಒಬ್ಬ ಸರ್ಕಾರಿ ಅಧಿಕಾರಿ ಜೈಲಿನಲ್ಲಿ 48 ಗಂಟೆಗಳ ಕಾಲ ಇದ್ರೆ ಅವರು ಸಸ್ಪೆಂಡ್ ಆಗ್ತಾರೆ. ಆದ್ರೆ ಈ ಅಧಿಕಾರಿ ಕೇವಲ ಸಸ್ಪೆಂಡ್ ಆಗೋದಲ್ಲ, ಇಲಾಖೆ ವಿಚಾರಣೆ ನಡೀಬೇಕು. ಭ್ರಷ್ಟ ಅಧಿಕಾರಿಗೆ ಈ ಕೃತ್ಯ ಎಲ್ಲ ಭ್ರಷ್ಟಕೋರರಿಗೆ ಮಾದರಿಯಾಗಬೇಕು. ಕೇವಲ ನಾಮಕಾವಸ್ಥೆಗೆ ಈ ಭ್ರಷ್ಟ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡೋದಲ್ಲ, ಈತನನ್ನ ಮತ್ತೆ ಬೇರೆ ಕಡೆ ವರ್ಗಾವಣೆ ಮಾಡೋದಲ್ಲ. ಇಂತಹ ಭ್ರಷ್ಟರನ್ನ ಸರ್ಕಾರವು ಅಧಿಕಾರದಿಂದಲೇ ವಜಾ ಮಾಡಬೇಕು. ಸಿಎಂ ಸಿದ್ದರಾಮಯ್ಯನವರೇ, ಇಂತಹ ಅಧಿಕಾರಿಗಳನ್ನ ಮೊದಲು ವಜಾ ಮಾಡಿ. ಇನ್ನು ಸರ್ಕಾರಿ ಕೆಲಸದ ಹೆಸರಿನಲ್ಲಿ ಹಣದ ಆಸೆಗೆ ಬಿದ್ದು ಕೋಟಿ ಕೋಟಿ ಹಗರಣ ನಡೆಸುತ್ತಿರುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ. ಮುಂದೆ ಯಾವ ಸರ್ಕಾರಿ ಅಧಿಕಾರಿಯೂ ಸಹ ಲಂಚ ಮುಟ್ಟದ ಹಾಗೆ ಕ್ರಮ ಕೈಗೊಳ್ಳಿ. ಈ ರೀತಿ ಹಗರಣವನ್ನ ನಡೆಸುವ ಭ್ರಷ್ಟ ಅಧಿಕಾರಿಗಳಿಗೆ ಇದು ತಕ್ಕ ಪಾಠವಾಗಬೇಕು. ಭ್ರಷ್ಟ ಕಾರ್ಮಿಕ ಅಧಿಕಾರಿ ಶಾಮರಾವ್ ವಿರುದ್ಧ ಎಲ್ ಜೀವನ್ ಆಕ್ರೋಶ ಹೊರಹಾಕಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.